Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸತ್ಯನಾರಾಯಣ ಸ್ವಾಮಿಯ ಮಹತ್ವ ಗೊತ್ತಿರುವಂತಹ ಪ್ರತಿಯೊಬ್ಬರಿಗೂ ಈ ಪ್ರಸಾದದ ಬಗ್ಗೆ ನಾನು ಹೆಚ್ಚಿಗೆ ಏನು ಹೇಳಬೇಕಾಗಿಲ್ಲ.
ವಿಶೇಷ.
ವಿಶೇಷವಾದ ಮತ್ತು ಪ್ರಸಿದ್ಧಿಯಾದಂತಹ ಸಪಾದ ಭಕ್ಷ್ಯ ಅಥವಾ ಸಜ್ಜಿಗೆನ ಮನೇಲೇ ಹೇಗೆ ಈಸಿಯಾಗಿ ಮಾಡಿಕೊಂಡು ದೇವ್ರಿಗೆ ನೈವೇದ್ಯನ ಇಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಕಾಲು ಕಪ್ಪಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ, ಅಥವಾ ಸಣ್ಣ ರವೆ ಅಂತ ಏನಿರುತ್ತಲ್ಲ ಅದನ್ನು ತಗೊಳ್ಬೇಕು. ಯಾವುದೇ ಕಾರಣಕ್ಕೂ ನೀವು ಬನ್ಸಿ ರವೆಯಲ್ಲಿ ಸಜ್ಜಿಗೆನ ಮಾಡಬಾರ್ದು, ಟೇಸ್ಟ್ ಚೆನ್ನಾಗಿರಲ್ಲ. ನಾವು ತೊಗೊಂಡಿರುವಂತಹ ಚಿರೋಟಿ ರವೆನ ಎಷ್ಟು ಆಗುತ್ತೋ ಅಷ್ಟು ಹದವಾಗಿ ಲೋ ಫ್ಲೇಮ್ನಲ್ಲೇ ಹುರ್ಕೊಳ್ಬೇಕಾಗತ್ತೆ. ಸ್ವಲ್ಪ ಮಟ್ಟಿಗೆ ಹುರ್ಕೊಂಡು ನಂತರ ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಮತ್ತೆ ಒಂದು ಹತ್ತು ನಿಮಿಷನಾದ್ರೂ ಚೆನ್ನಾಗಿ ಹುರ್ಕೊಳ್ಬೇಕು. ಸಜ್ಜಿಗೆನ ನಾವು ಸಪಾದ ಭಕ್ಷ್ಯ ಅಂತಲೂ ಕೂಡ ಕರಿತೀವಿ. ಸಪಾದ ಅಂದರೆ ಪಾದ ಅಂದರೆ ಕಾಲು ಭಾಗ ಹೆಚ್ಚಾಗಿ ಮಾಡುವಂತಹ ಪ್ರಸಾದ. ಅಂದರೆ ಮನೆಗೆ ಯಾರೇ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಅಂತ ಬಂದಿರುವಂತಹ ಭಕ್ತಾದಿಗಳಿಗೆ ನಾವು ಪ್ರಸಾದ ಇಲ್ಲ ಅಂತ ಹೇಳ್ಬಾರ್ದಂತೆ. ಹಾಗಾಗಿ ಪ್ರಸಾದನ ಸ್ವಲ್ಪ ಹೆಚ್ಚಾಗಿಯೇ ಮಾಡಿಸ್ಬೇಕಾಗತ್ತೆ. ಇದನ್ನು ನಾನು ನಮ್ಮ ಪೂಜಾರಿ, ನಾವು ಪ್ರತಿ ವರ್ಷವೂ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸ್ತೀವಿ ಮನೆಯಲ್ಲಿ, ಅವ್ರ ಹತ್ರ ನಾನು ಕೇಳಿ ತಿಳ್ಕೊಂಡಿರುವಂತಹ ವಿಷಯ. ತುಪ್ಪದಲ್ಲಿ ಹುರಿದಿರುವಂತಹ ರವೆಯ ಘಮ ಅಂತೂ ಮನೆ ತುಂಬ ಹರಡಿರುತ್ತೆ. ಆ ರೀತಿ ನಾವು ಹುರ್ಕೊಳ್ಬೇಕಾಗತ್ತೆ. ನಂತರ ನಾವು ತಗೊಂಡಿರುವಂತಹ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರ್ಕೊಳ್ಬೇಕಾಗತ್ತೆ. ತಗೊಂಡಿರುವಂತಹ ಒಂದು ಕಾಲು ಕಪ್ಪಷ್ಟು ರವೆಗೆ ಎರಡೂವರೆ ಕಪ್ಪಷ್ಟು ಹಾಲನ್ನ ಸೇರಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ನೀರನ್ನ ಸೇರಿಸ್ಕೊಳ್ತಾ ಇಲ್ಲ, ಹಾಗಾಗಿ ಎರಡೂವರೆ ಕಪ್ಪಷ್ಟು ಹಾಲು ಬೇಕಾಗುತ್ತೆ. ಸಜ್ಜಿಗೆನ ಯಾವಾಗಲೂ ಸಾಫ್ಟಾಗಿ ಗಟ್ಟಿ ಆಗ್ದಲೇ ಇರೋ ಹಾಗೆ ಮಾಡಬೇಕು ಅಂದರೆ one is to two ratio ಮೆಥಡ್ನೇ follow ಮಾಡಿ. ಅಂದರೆ ಒಂದು ಕಪ್ ರವೆಗೆ ಎರಡು ಕಪ್ಪಷ್ಟು ಹಾಲನ್ನ ಹಾಕೊಳ್ಳೇಬೇಕಾಗತ್ತೆ. ಹಾಗೇನೆ ಒಂದು ಕಪ್ಪು ಅಥವಾ ಒಂದೂವರೆ ಕಪ್ಪಷ್ಟು ತುಪ್ಪನ ಸೇರಿಸ್ಕೊಳ್ಬೇಕಾಗತ್ತೆ. ಈಗ ನಾನು ಹೇಳಿರುವ ಮೆಥಡಲ್ಲೇ ನೀವು ಸಜ್ಜಿಗೆನ ಮಾಡಿದ್ದೇ ಆಗಿದ್ರೆ ಯಾವುದೇ ಕಾರಣಕ್ಕೂ ನೆಕ್ಸ್ಟ್ ಡೇ ಅಲ್ಲಿನೂ ಕೂಡ ಸಜ್ಜಿಗೆ ಅನ್ನೋದು ಗಟ್ಟಿ ಆಗೋದಿಲ್ಲ. ಸಜ್ಜಿಗೆಗೆ ಒಂದು ಪಚ್ಚ ಬಾಳೆಹಣ್ಣ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಹಣ್ಣಾಗಿರ್ಬೇಕು ಅಂತ ಬಾಳೆಹಣ್ಣ ಸೇರಿಸ್ಕೊಳ್ಳಿ. ಹಾಗೇನೆ ಒಂದೆರಡು ಏಲಕ್ಕಿನ ಕುಟ್ಟಿ ಹಾಕೊಳ್ತಾ ಇದ್ದೀನಿ. ಹುರಿದಿಟ್ಕೊಂಡಿರುವಂತಹ ದ್ರಾಕ್ಷಿ ಗೋಡಂಬಿನ ಸೇರಿಸ್ಕೊಂಡು ಚೆನ್ನಾಗಿ ಇನ್ನೊಂದ್ಸತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಾವು ತಗೊಂಡಿದ್ದಂತಹ ಮುಕ್ಕಾಲ್ ಕಪ್ಪು ತುಪ್ಪದಲ್ಲಿ ಒಂದ್ ಅರ್ಧ ಕಪ್ಪಷ್ಟು ನಾವು ದ್ರಾಕ್ಷಿ ಗೋಡಂಬಿನ ಹುರಿಯೋದಕ್ಕೆ ಹಾಕೊಂಡಿದ್ವಿ. ಇನ್ ಮಿಕ್ಕಿದಂತಹ ತುಪ್ಪನ ಇಲ್ಲಿ ನಾವು ಮತ್ತೆ ಸೇರಿಸ್ಕೊಳ್ಬೇಕಾಗತ್ತೆ. ಹಾಗೇನೆ ಒಂದೂವರೆ ಕಪ್ಪಷ್ಟು ಶುಗರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇನ್ನೂ ಸ್ವೀಟ್ನೆಸ್ ಬೇಕಂದರೆ ಇನ್ನೂ ಸ್ವಲ್ಪ ಶುಗರ್ನ ಆ್ಯಡ್ ಮಾಡ್ಕೊಬೋದು, ಅಥವಾ ಇನ್ನೂ ಶುಗರ್ ಜಾಸ್ತಿ ಆಯಿತು ಬೇಡ ಅನ್ನೋದಿದ್ರೆ ಒಂದು ಕಾಲು ಕಪ್ಪಷ್ಟು ಶುಗರ್ನ ಕೂಡ ಹಾಕ್ಕೊಳ್ಬೋದು. ಶುಗರ್ ನಾವು ಹಾಕಿದ್ಮೇಲೆ ನೋಡಿ ಈ ಕನ್ಸಿಸ್ಟೆನ್ಸಿಯಲ್ಲಿ ಸಜ್ಜಿಗೆ ರೆಡಿಯಾಗಿರುತ್ತೆ. ಇದನ್ನ ಲೋ ಫ್ಲೇಮ್ನಲ್ಲೇ ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಅಷ್ಟೇ ಸಾಕು, ಜಾಸ್ತಿ ಏನು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಸಾಫ್ಟ್ ಆಗಿರುವಂತಹ ಸಜ್ಜಿಗೆ ರೆಡಿ ಆಗೋಯ್ತು ನೋಡಿ. ನೀವು ಎಲ್ಲೇ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋದಾಗ್ಲೂ ಈ ಪ್ರಸಾದನ ಮಾತ್ರ ನಿರ್ಲಕ್ಷಿಸಬೇಡಿ. ಹಾಗೇನೆ ಬಿಸಾಕೋದಾಗ್ಲಿ, ತಿಂದಲೇ ಅರ್ಧಂಬರ್ಧ ಬಿಡೋದಾಗ್ಲಿ ಆ ಥರನೂ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಆ ಕಥೆಯಲ್ಲಿ ಓದಿ ತಿಳ್ಕೊಂಡಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಅದ್ರ ಮಹತ್ವ ಎಷ್ಟು ಒಳ್ಳೆಯದು, ಎಷ್ಟು ದೊಡ್ಡದು ಅಂತ ಅಂದ್ಬಿಟ್ಟು. ನಮ್ಮ ಹಿರಿಯರು ಹೇಳ್ತಾ ಇದ್ರು, ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಮಾತ್ರ ಯಾರು ಕರೆದಿಲ್ಲ ಅಂದ್ರೂ ದೇವರ ದರ್ಶನ ಮತ್ತು ಪೂಜೆಗೆ ಮಾತ್ರ ನಾವು ಹೋಗಲೇಬೇಕಂತೆ, ಅದು ತುಂಬ ಒಳ್ಳೆಯದು, ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ. ನನಗೆ ತಿಳಿದಿರುವಂತಹ ಅಲ್ಪ ಸ್ವಲ್ಪ ವಿಷಯನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಇದಕ್ಕಿಂತ ಜಾಸ್ತಿ ಏನಾದರೂ ತಿಳ್ಕೊಂಡಿರೋರಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಸಿಗ್ತೀನಿ ಮತ್ತೊಂದು ರುಚಿಕರವಾದಂತಹ ರೆಸಿಪಿಯೊಂದಿಗೆ. Thank you so much for watching. Thank you. Bye bye.